ಹಾಯ್ ಎವರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ನಿಮ್ಮ ಪ್ರೀತಿಯ ತೇಜ ಭರತ್. ಅಮ್ಮನ ಮನೆಗೆ ಹೋಗ್ತಿದ್ವಿ ಇವತ್ತು. ಅಮ್ಮನ ಊರಲ್ಲಿ ಹಬ್ಬ ಇತ್ತು, ಹಂಗಾಗಿ ಮನೆಯಲ್ಲೆಲ್ಲ ಅಕ್ಕವರೆಲ್ಲ ಬಂದಿದ್ದರು ಆಲ್ರೆಡಿ. ನಾವು ಹೋಗೋಷ್ಟೊತ್ತಿಗೆ ನಾನೇ ಸ್ವಲ್ಪ ಲೇಟಾಗಿ ಹೋಗ್ತಾಯಿದ್ದೆ. ಬರೋಷ್ಟೊತ್ತಿಗೆ ಅಮ್ಮ ಆಲ್ರೆಡಿ ಅಮ್ಮ ತಂಗಿ ಇಬ್ಬರು ಸೇರಿ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಸಾಂಬಾರು, ಅನ್ನ, ಪಲ್ಯ ಮತ್ತು ಕಾಯಿ ಮೊಸರು, ಶಾವಿಗೆಗೆ ರೆಡಿ ಮಾಡ್ತಾಯಿದ್ರು ಹಿಟ್ಟನ್ನು. ಅಷ್ಟೊತ್ತಿಗೆ ನಾವು ಬಂದ್ವಿ. ಬತ್ತಿದಂಗೆ ಬಿಸಿ ಬಿಸಿ ಶಾವಿಗೆನ ಮಾಡಿ ಮಕ್ಕಳು ಎಲ್ಪ್ ಮಾಡಿಕೊಡ್ತಾಯಿದ್ದು ಅಮ್ಮಂಗೆ. ನಾವು ಚಿಕ್ಕವರಿದ್ದಾಗ ನಾವು ಈ ಥರ ಮಾಡ್ತಿದ್ವಿ. ಇವಾಗ ನಮ್ಮ ಮಕ್ಕಳು ಆ ಜಾಗಕ್ಕೆ ಬಂದವೆ. ನಮ್ಮ ಅಕ್ಕನ ಮಕ್ಕಳು, ನನ್ನ ಮಗಳು ನೋಡಿ ಅಲ್ಲಿ ಪ್ಲೇಟ್ ಇಟ್ಕೊಡೋಕೆ ಹೆಲ್ಪ್ ಮಾಡ್ತಾವಳೆ. ಅಕ್ಕನ ಮಕ್ಕಳು, ನಮ್ಮ ಅಕ್ಕನ ಮಗ ಒತ್ತುತ್ತವನೆ ಶಾವಿಗೆನ. ಫೈನಲಿ ಶಾವಿಗೆ ಎಲ್ಲ ಒತ್ತಿ ಆಯಿತು. ಈ ಥರ ಚೆನ್ನಾಗಿ ಬಂದಿತ್ತು ಶಾವಿಗೆ. ಬಿಸಿ ಬಿಸಿ ಶಾವಿಗೆ ಆಯ್ತಿದ್ದಂಗೆ ಮಕ್ಕಳು ನಾವು ಎಲ್ಲ ಸೇರಿ ಊಟಕ್ಕೆ ಕುತ್ಕೊಂಡ್ವಿ. ಎಲ್ಲ ಊಟ ಎಲ್ಲ ಮಾಡಿದ್ವಿ ಬೇಗ ಬೇಗನೆ. ಇನ್ನು ಜಾತ್ರೆಗೆ ಹೋಗ್ಬೇಕಿತ್ತಲ್ವ, ನೈಟ್ ಜಾತ್ರೆಗೆ, ಮಳೆಗಿಳೆ ಬಂದದು ಅಂತ ಸ್ವಲ್ಪ ಬೇಗನೆ ಹೋಗೋಣ ಅಂದ್ಬಿಟ್ಟು ಊಟ ಎಲ್ಲ ಮಾಡ್ತಿದ್ವಿ. ನನ್ನ ತಂಗಿ ನಮ್ಗಿಂತನೇ ಸ್ವಲ್ಪ ಲೇಟಾಗೇ ಬಂದಳು, ಅವಳೇನು ಬೇಗ ಬರಲಿಲ್ಲ. ಅವಳು ನಾವು ಬಂದಮೇಲೆ ಬಂದಳು. ಇನ್ನು ಮಕ್ಕಳೆಲ್ಲ ಊಟ ಮಾಡಿದ್ರು. ಇನ್ನು ಜಾತ್ರೆಗೆ ಹೋಗೋಣ ಅಂತ ಎಲ್ಲ ಹೊರಟ್ವಿ. ಈ ಹಬ್ಬಕ್ಕೆ ನಾವೇನು ಎಡೆ ಏನು ಕೊಡೋಲ್ಲ, ಅಕ್ಕಂದು ಬಾಯಿ ಬೀಗ ಇತ್ತು, ಹಂಗಾಗಿ ರವ್ಗೆ ದಿವ್ಗೆ ಮಾಡಿ ಅವಳನ್ನ ಬಾಯಿ ಬೀಗಕ್ಕೆ ಕರ್ಕೊಂಡು ಹೋಗ್ತಾಯಿದ್ವಿ. ಅಪ್ಪವರೆಲ್ಲ ಗಾಡೀಲಿ ಹೋಗಿದ್ರು, ನಮ್ಮ ಹಸ್ಬೆಂಡ್ ಮತ್ತು ನನ್ನ ಮೈದ ಅವರೆಲ್ಲ. ನಾವು ನಡ್ಕೊಂಡು ಹೋಗ್ತಾಯಿದ್ವಿ. ಪ್ರತಿ ಸಲನೂ ಅಷ್ಟೇ, ನಾವು ಯಾವಾಗಲೂ ನಡ್ಕೊಂಡೇ ಹೋಗೋದು. ನೋಡಿ, ನಮ್ಮ ಏರಿಯಾ ಜಾತ್ರೆ ಅಂದರೆ ಅಕ್ಕಪಕ್ಕ ಊರು ಗ್ರಾಮಗಳೆಲ್ಲ ಮಾಡ್ತಾರೆ ತುಂಬ ಗ್ರ್ಯಾಂಡಾಗಿ. ನಾನು ನೋಡಿದ ಮಟ್ಟಿಗೆ ನಮ್ಮ ಕೆ ಆರ್ ನಗರ ತಾಲೂಕಲ್ಲಿ ಮಿರ್ಲೆ ಕೆ ಆರ್ ನಗರ ಜಾತ್ರೆ ದೊಡ್ಡದು. ಅದೇ ಥರ ನಮ್ಮ ಬೇರ್ಯದಲ್ಲೂ ಕೂಡ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಬರೋಷ್ಟೊತ್ತಿಗೆ ಆಲ್ರೆಡಿ ಸಿಡಿಗೆ ಎಲ್ಲ ರೆಡಿ ಮಾಡಿ ಬಾಳೆಗೊನೆ ಎಲ್ಲ ಕಟ್ತಿದ್ರು. ಎಷ್ಟು ಬಾಳೆಗೊನೆ ಕಟ್ಟಿದ್ರು ಅಂದರೆ ತುಂಬ ಕಟ್ಟಿದ್ರು. ತುಂಬ ಬಾಳೆಗೊನೆ ಎಲ್ಲ ಕಟ್ಟಿ ಅಲಂಕರಿಸಿ ಪೂಜೆಗೆಲ್ಲ ರೆಡಿ ಆಗಿತ್ತು. ನೋಡಿ, ಈಗ ಅಕ್ಕಂದು ಬಾಯಿ ಬೀಗ ಇತ್ತು. ಪ್ರತಿ ಸಲ ಅಲ್ಲೇ ಬಾಯಿ ಬೀಗ ಸಿಗ್ತಿತ್ತು. ಈ ಸಲ ನಾವು ಬರೋದು ಸ್ವಲ್ಪ ಲೇಟ್ ಆಯಿತು, ಹಂಗಾಗಿ ಬಾಯಿ ಬೀಗ ಸಿಗ್ತಿರ್ಲಿಲ್ಲ. ನನ್ನ ತಂಗಿ ಫ್ರೆಂಡ್ ಹೋಗಿ ತಂದುಕೊಟ್ಟ ಪಾಪ. ನಾನು ಕೇಳಿದೆ ಅಕ್ಕಂಗೆ, ಹೋದ ಸಲನೇ ಅಕ್ಕ ನೋವಾಗುತ್ತೇನೆ ಅಂತ. ನಾನೇ ಯಾವಾಗಲೂ ಚುಚ್ಚಿಸ್ಕೊಂಡಿಲ್ಲ ಕಣಪ್ಪ. ಅಪ್ಪ, ಅಮ್ಮ ಮತ್ತು ಅಕ್ಕ, ಅತ್ತೆಯವರೆಲ್ಲ ಚುಚ್ಚಿಸ್ಕೊಂಡವ್ರೆ. ಇದು ಅಕ್ಕಂದು ಮೂರನೇ ಸಲದ್ದು, ಇದು ಲಾಸ್ಟ್ನೇ ಬಾಯಿ ಬೀಗ. ಕೆಲವರು ಸಿಡಿಗೆ ಬಾಳೆಗೊನೆನ ಕಟ್ತೀವಿ ಅಂತ ಹರಕೆ ಇರುತ್ತೆ, ಕೆಲವರು ಬಾಯಿ ಬೀಗ, ಇನ್ನು ಕೆಲವರು ಕೋಣನ ಬಿಡ್ತೀವಿ ಅಂತ ಅಂದ್ಕೊಂಡಿರ್ತಾರೆ. ಮಕ್ಳಿಗೇನಾದರೂ ಹರಕೆ ಇದ್ದರೆ ಕೂವಲಿ ಬಾಯಿ ಬೀಗ ಅಂತ ಚುಚ್ಚಿಸ್ತಾರೆ. ನೋಡಿ, ಅಕ್ಕಂದು ಬಾಯಿ ಬೀಗ ಚುಚ್ಚಾಯಿತು. ಇನ್ನು ಸಿಡಿಗೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಸಿಡಿ ಹತ್ರ ಬಂದು ಪೂಜೆ ಎಲ್ಲ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ನೋಡಿ, ಜನ ನಾವು ಬಂದಾಗ ಸ್ವಲ್ಪ ಕಡಿಮೆ ಇದ್ದರು, ಇವಾಗ ಇವಾಗ ತುಂಬ ಜಾಸ್ತಿ ಆದರು. ಇನ್ನೂ ದೇವ್ರು ಬಂದಿರಲಿಲ್ಲ ಪೂಜಾರ್ರಿಗೆ ಮತ್ತು ಮಕ್ಳಿಗೆ ಒರ್ಸಿರ್ತಾರಲ್ಲ ಆ ದೇವ್ರು ಇನ್ನೂ. ಅದು ಬಂದಮೇಲಂತೂ ಇಲ್ಲೆಲ್ಲ ಫಿಲಪ್ ಆಗೋಯ್ತಾರೆ. ತುಂಬ ತುಂಬ ಜನಗಳಿರ್ತಾರೆ. ಇದು ತುಂಬ ಅಕ್ಕಪಕ್ಕ ಊರುಗಳಿಗೆಲ್ಲ ಅಲ್ವಾ ಹಬ್ಬ. ಇನ್ನು ಅಕ್ಕವರೆಲ್ಲ ಮುಂಚೆನೇ ಹೋದರು. ನಾನು ಮತ್ತು ನಮ್ಮ ಅಕ್ಕನ ಮಗ ದೇವ್ರನ್ನ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡ್ವಿ. ಇದೇ ದೇವ್ರು ಬಂದಿದ್ದು ಪೂಜಾರು ಮತ್ತು.
ಅಷ್ಟರಲ್ಲಿ ನಮಗೆ ಭರತ್ ಅವರು ಕೂಡ ಸಿಕ್ಕಿದ್ರು. ಅವ್ರು ಬೈಕಲ್ಲಿ ಬಂದಿದ್ದರು. ಅವರೆಲ್ಲೋ ಯಾವ ಕಡೆನೋ ಹೋದರು, ನಾವು ಅವ್ರಿಗೆ ಸಿಗಲಿಲ್ಲ, ಅವ್ರು ನಮಗೆ ಸಿಗಲಿಲ್ಲ. ಲಾಸ್ಟ್ಗೆ ದೇವಸ್ಥಾನದ ಹತ್ರಕ್ಕೆ ಬಂದಾಗ ಫೈನಲಿ ಎಲ್ಲ ಒಂದೇ ಕಡೆ ಸಿಕ್ಕಿದ್ವಿ. ಇನ್ನು ಸಿರಿನ ಅವ್ರ ಅಪ್ಪನ ಹತ್ರನೇ ಬಿಟ್ಟೆ. ನನ್ನ ಮಗನ ಕರ್ಕೊಂಬಂದಿರಲಿಲ್ಲ ದೇವಸ್ಥಾನಕ್ಕೆ, ಮನೆಯಲ್ಲೇ ಮಲಗಿಸಿ ಬಂದುಬಿಟ್ಟಿದ್ದೆ. ಹಾಗಾಗಿ ನೋಡಿ ಇಲ್ಲಿ ಬತ್ತಿದಂಗೆ ತುಂಬ ರಶ್ಶು, ತುಂಬ ಅಕ್ಕಪಕ್ಕ ಊರಲ್ಲೆಲ್ಲ ಹಬ್ಬ ಮಾಡ್ತಾರೆ. ಇದು ಬಟ್ಟಿಂಗನಹಳ್ಳಿ, ಸುಪ್ನಹಳ್ಳಿ, ಮಂಡಿಂಗನಹಳ್ಳಿ, ಬೋರೆಗೌಡನಕೊಪ್ಪಲು, ಪ್ರತಿಯೊಂದು ಅಕ್ಕಪಕ್ಕ 5 ಊರು 6 ಊರಲ್ಲಿ ಹಬ್ಬ ಮಾಡ್ತಾರೆ. ಬಟ್ಟಿಂಗನಹಳ್ಳಿ ಅಂತೂ ತುಂಬ ಚೆನ್ನಾಗಿ ಮಾಡ್ತದೆ. ಆ ಗ್ರಾಮದವರು ಎಡೆ ತಗೊಂಡು ಬರಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಬಂದು ದೇವ್ರ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನಮ್ಮೂರವ್ರು ಏನಿಲ್ಲ, ಯಾವಾಗ ಅವ್ರದ್ದು 7 ಗಂಟೆಯಿಂದ ಬಂದು ಎಡೆ ಇಕ್ಕೊಂಡು ಪೂಜೆ ಮಾಡ್ಕೊಂಡು ಒಬ್ಬೊಬ್ರಾಗಿ ಹೋಗ್ತಾರೆ. ಬಟ್ಟಿಂಗನಹಳ್ಳಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಅದೇನೋ ಒಂಥರ ಎಲ್ಲ ಒಂದೇ ಹೆಣ್ಮಕ್ಳೆಲ್ಲ ಸೀರೆ ಉಟ್ಕೊಂಡು ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅದು ವೀಡಿಯೋ ಮಾಡ್ಕೋಬೇಕಂತ ನೋಡಿದೆ. ಬಟ್ ಅವರು ನಾವು ಬರೋಕ್ಕಿಂತ ಮುಂಚೆನೇ ಬಂದು ಹೋಗ್ಬಿಟ್ಟಿದ್ರು. ಅಕ್ಕ ಬಾಯಿ ಬೀಗ ತೆಗ್ಸಿದ್ಲು. ಇನ್ನು ನಾವು ಹಣ್ಕಾಯಿ ಮಾಡ್ಸೋಣ ಅಂದ್ಕೊಂಡು ನೋಡಿದ್ವಿ. ದೇವಸ್ಥಾನದೊಳಗೆ ಹೋಗೋಕೆ ತುಂಬ ರಶ್ ಇತ್ತು. ಇನ್ನು ಪಾಪು ಎದ್ಬಿಡ್ತಾನೆ ಅಂತ ದೇವಸ್ಥಾನದ ಮುಂದೆನೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪೂಜೆನ ಇಲ್ಲೇ ಈಚೆನೇ ಹಣ್ಕಾಯಿ ತೊಗೊಂಡು ಇಲ್ಲೇ ಪೂಜೆ ಮಾಡಿದ್ವಿ. ಮಳೆ ಬೇರೆ ಬರಂಗಿತ್ತು, ನೋಡೋಣ ಮಳೆ ಏನಾದರೂ ಬಂದ್ಬಿಡುತ್ತೆ ಅಂತ ನಾನು ಇನ್ನು ಮಗ ಎದ್ಬಿಡ್ತಾನೆ ಅಂದ್ಬಿಟ್ಟು ಅಲ್ಲೇ ಈಚೆನೇ ಪೂಜೆ ಮುಗಿಸಿದ್ವಿ. ನೋಡಿ ಇದೇ ಫೈನಲ್ ನಮ್ಮ ಭೇರ್ಯ ಗ್ರಾಮದ ಗ್ರಾಮ ದೇವತೆ ದೊಡ್ಡಮ್ಮ ಕರಿಯಮ್ಮ ದೇವಸ್ಥಾನ. ನೋಡಿ ಪ್ರತಿ ಸಲ ಸಿರಿನ ಕರ್ಕೊಂಬರ್ತಿರ್ಲಿಲ್ಲ, ಮನೆಯಲ್ಲೇ ಬಿಟ್ಟು ಬರ್ತಿದ್ದೆ. ಈ ಸಲ ಮಾತ್ರ ನೈಟ್ ಜಾತ್ರೆಗೆ ಕರ್ಕೊಂಬಂದಿರೋದು, ಅಕ್ಕನ ಮಕ್ಕಳು ಬಂದಿರೋದಕ್ಕೆ. ನಮ್ಮ ಎರಡನೇ ಅಕ್ಕ ಬಂದಿಲ್ಲ, ನಮ್ಮ ಫಸ್ಟ್ನೇ ಅಕ್ಕ ಇವಾಗ ಬಾಯಿ ಬೀಗ ಚುಚ್ಚಿಸ್ಕೊಂಡವರು. ನೋಡಿ ಒಳಗಡೆ ಎಷ್ಟು ರಶ್ ಅಂದರೆ ಬೆಳಿಗ್ಗೆಯಿಂದನೂ ಅಷ್ಟೇ ತುಂಬ ರಶ್ ಇವತ್ತು ದೇವಸ್ಥಾನ. ನಾಳೆ ಸಂಜೆ ತನಕನೂ ಹಿಂಗೆ ರಶ್ ಇರುತ್ತೆ. ಅದಕ್ಕೆ ನೋಡಿ ಇಲ್ಲಿ ಎಷ್ಟು ಜನಗಳು ಅಂದರೆ ತುಂಬ ಲೈನ್ ಇತ್ತು. ಹಂಗೆ ಈಚೆಲ್ಲೇ ನಿಂತ್ಕೊಂಡು ಬಂದು ವೀಡಿಯೋ ಮಾಡಿಕೊಂಡೆ. ದೇವಸ್ಥಾನದೊಳಗಡೆ ದೇವ್ರ ದರ್ಶನ ಮಾಡೋಕ್ಕಾಗಲಿಲ್ಲ, ಇನ್ನೊಂದು ಸಲ ತೋರಿಸ್ತೀನಿ. ಹಂಗೆ ಜಾತ್ರೆ ಒಂದು ರೌಂಡ್ ಹಾಕೋಣ ಅಂದ್ಕೊಂಡು ಬಂದ್ವಿ. ಇವಾಗ ಏನೂ ತೊಗೊಳ್ಳಿಲ್ಲ ನಾವು, ನಾಳೆ ಬೆಳಗ್ಗೆ ತೊಗೊಂಡ್ರಾಯ್ತು ಅಂತ ಏನಾದರೂ ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂದ್ಕೊಂಡು ಅಲ್ಲಿ ಏನಿತ್ತು ಸ್ನ್ಯಾಕ್ಸ್ ಅವೆಲ್ಲ ತಿಂದ್ವಿ. ಅಷ್ಟರಲ್ಲಿ ಫೋನ್ ಹಾಕಿದ್ಲು ನನ್ನ ತಂಗಿ, ಪಾಪ ಎದ್ದವನೇ ಬಾ ಅಕ್ಕ ಅಂತ. ಎಲ್ಲ ಒಟ್ಟಿಗೆ ಒಂದು ಸೆಲ್ಫಿ ತಗೊಳ್ಳೋಣ ಅಂದ್ಕೊಂಡ್ವಿ, ಫೋಟೋನೂ ತೆಗಿಯೋಕ್ಕಾಗಲಿಲ್ಲ. ಇನ್ನು ಮಧ್ಯ ಸರ್ಕಲ್ಗೆ ಕೆರೆ ಬೀದಿಯಿಂದ ಇನ್ನು ದೇವಸ್ಥಾನದ ಹತ್ರಕ್ಕೆ ಹೋಗ್ಬೇಕಾದ್ರೆ ಸಿಡಿ ಬಂತು. ಅಷ್ಟರಲ್ಲಿ ಇದೊಂದು ಇಲ್ಲಿ ಒಂದು ಸಿಡಿ ಹೋಗೋ ತನಕ ಇರ್ತಿದ್ವಿ. ನಾನಿರಲಿಲ್ಲ, ನನ್ನ ತಂಗಿ ಇದ್ಲು ಪಾಪ, ಅವಳೇ ವೀಡಿಯೋ ಮಾಡ್ಕೊಬಂದು ಕೊಟ್ಟಳು ಈ ವಿಡಿಯೋನ. ನೋಡಿ ಬಾಳೆಗೊನೆನ ಇನ್ನೂ ಪೂಜೆನೇ ಆಗಿರೋಕ್ಕೆ ಎಲ್ಲ ಆಲ್ರೆಡಿ ಎಲ್ಲ ಕಿತ್ಕೋತಾ ಇರ್ತಾರೆ. ಸಖತ್ ಏಟು ಬಿತ್ತು ಮಾತ್ರ ಎಲ್ರಿಗೂ. ನೋಡಿ ಈ ಥರ ಪೂಜೆ ಆಗೋ ತನಕನೂ ಕೆಲವ್ರು ಇರೋದಿಲ್ಲ. ಅವ್ರು ಏನೇನೋ ಒಂದು ಪ್ರೀತಿಗೆ ದೇವ್ರಿಗೆ ಅವ್ರು ಅಂದ್ಕೊಂಡಿದ್ದು ನೆರವೇರಿದ್ದಕ್ಕೆ ಕಟ್ಟಿರ್ತಾರೆ. ಇನ್ನು ಗೇಮ್ಸ್ ಎಲ್ಲ ಇತ್ತು. ಒಂದು ಸಲ ಸಿರಿಗೆ ಅದನ್ನೇ ತೋರಿಸ್ಕೊಂಡು ನಾಳೆ ಬಂದು ಆಡಿಸ್ತೀವಿ ಅಂತ ಹೇಳ್ತಾ ಇದಾಗಿತ್ತು ಫ್ರೆಂಡ್ಸ್ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಎಲ್ರಿಗೂ ಧನ್ಯವಾದ.